ಮೂರ್ತಿಗಳು ಮನೆಯ ಹತ್ತಿರ ಬಂದಾಗ ಇಬ್ಬರು ಗಂಡಸರು ಮನೆಯ ಬಾಗಿಲ ಬಳಿ ನಿಂತಿದ್ದು ಕಂಡುಬಂತು. ಭಾಸ್ಕರಣ್ಣ ಎನ್ನುತ್ತಾ ಮುಂದೆ ಬಂದ ಗೌರಿ ಚಂದ್ರಕಾಂತ್ನನ್ನ ನೋಡಿ ಹೆಜ್ಜೆ ಹಿಂದಿಟ್ಟಳು. ನಮಸ್ಕಾರ, ನನ್ನ ಹೆಸರು ಭಾಸ್ಕರ್ ಅಂತ, ಗೌರಿಗೆ ಅಣ್ಣನ ಸಮಾನ ಎನ್ನುತ್ತಾ ಮೂರ್ತಿಗಳಿಗೆ ತನ್ನ ಪರಿಚಯ ಮಾಡಿಕೊಂಡನು ಭಾಸ್ಕರ. ನಮಸ್ಕಾರ, ಗೌರಿ ನಿಮ್ಮ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತಾಳೆ, ಬನ್ನಿ ಒಳಗೆ ಕೂತ್ಕೊಂಡು ಮಾತಾಡೋಣ ಎಂದು ಒಳಗೆ ಕರೆದ್ರು. ಗೌರಿ, ಕಾಫಿ ಮಾಡ್ಕೊಂಡು ಬಾಮ್ಮ. ಆದಷ್ಟು ಅವಳನ್ನು ಚಂದ್ರಕಾಂತ್ನ ಕಣ್ಣಿಂದ ದೂರ ಇಡುವ ಪ್ರಯತ್ನ ಮೂರ್ತಿಗಳದ್ದು. ಒಳಗೆ ಬಂದ ಕೂಡಲೇ ಚಂದ್ರಕಾಂತ್ ಸೀದಾ ಮೂರ್ತಿಗಳ ಕಾಲಿಗೆ ಬಿದ್ದನು. ನನ್ನದು ಬರೀ ತಪ್ಪಲ್ಲ, ಅಪರಾಧ, ಕ್ಷಮಿಸಿ ಅಂತ ಮಾತ್ರ ಕೇಳಬಲ್ಲೆ. ನೀವು ಏನೇ ಶಿಕ್ಷೆ ಕೊಟ್ಟರೂ ಅನುಭವಿಸಲು ನಾನು ಸಿದ್ಧ ಇದ್ದೀನಿ. ಇನ್ಮುಂದೆ ನನ್ನಿಂದ ಗೌರಿಗೆ ಯಾವ ತೊಂದರೆಯೂ ಆಗಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಎಂದು ಕಣ್ಣೀರುಗರೀತಾ ಹೇಳಿದನು. ಅಂಬುಜ ಅವರಿಗೆ ಯಾವ ವಿಷಯವೂ ತಿಳಿಯದ ಕಾರಣ ಅಯೋಮಯರಾಗಿ ನೋಡ್ತಾ ಇದ್ರು. ಮೂರ್ತಿಗಳು ಕೋಪದಿಂದ, ಮಾಡೋ ಅಲ್ಕ ಕೆಲಸ ಮಾಡಿ ಈಗ ಕ್ಷಮಿಸಿ ಅಂದರೆ ಹೇಗೆ? ನಾನು ಮೊದಲೇ ನಿಮ್ಗೆ ಹೇಳಿದ್ದೆ ಗೌರಿ ತಂಟೆಗೆ ಬರಬೇಡಿ ಅಂತ. ಅವತ್ತೇನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಇವತ್ತು ಭೂಮಿ ಮೇಲೆ ನೀವು ಇರ್ತಾ ಇರಲಿಲ್ಲ. ಹೆಣ್ಮಕ್ಳು ಅಂದರೆ ಭಾರಿ ಸದ್ರ ಅಲ್ವಾ ನಿಮಗೆ? ನಿಮ್ಮಂಥರಿಂದ ಗೌರಿ ಅಂತ ಹೆಣ್ಮಕ್ಳು ನೆಮ್ಮದಿಯಾಗಿ ಇರೋಕ್ಕಾಗ್ತಿಲ್ಲ. ಎಷ್ಟು ಎದುರಿದ್ದಾಳೆ ಗೊತ್ತಾ ಗೌರಿ? ಪಾಪ ನಿಮ್ಮಿಂದ ದೂರ ಇದ್ದು ತನ್ನ ಪಾಡಿಗೆ ತಾನು ಜೀವನ ಮಾಡ್ತಿದ್ದಾಳೆ, ಅದಕ್ಕೂ ನೀವು ಬಿಡಲ್ಲ ಅಂತಿದ್ದೀರಲ್ಲ. ಮೂರ್ತಿಗಳ ಮಾತನ್ನ ಕೇಳಿ ಚಂದ್ರಕಾಂತ್ ನಾಚಿಕೆಯಿಂದ ತಲೆ ತಗ್ಗಿಸಿದ. ಭಾಸ್ಕರ, ಹೌದು ಸರ್, ಚಂದ್ರು ಮಾಡಿರೋದು ದೊಡ್ಡ ತಪ್ಪೇ, ಅದಕ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ. ಜೊತೆಗೆ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅವನು ಅನುಭವಿಸ್ತಾ ಇದ್ದಾನೆ. ಸಮಾಧಾನ ಆಗೋದಾದರೆ ಎರಡೇಟ್ ಹೊಡೆದ್ಬಿಡಿ, ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾದರೂ ಶಿಕ್ಷೆ ಕೊಡಿಸಿ. ಶಿಕ್ಷೆ ಅನುಭವಿಸೋಕ್ಕೆ ತಯಾರಾಗಿ ಬಂದಿದ್ದಾನೆ. ಅವನು ಕಾಫಿ ತಂದುಕೊಟ್ಟಳು. ಗೌರಿ ಅಂಬುಜಾರವರ ಪಕ್ಕ ಹೋಗಿ ನಿಂತಳು. ಮೂರ್ತಿಗಳು, ನಮಗೆ ಅವತ್ತೇ ಗೊತ್ತಾಗಿತ್ತು ಈ ಕೆಲಸ ಚಂದ್ರಕಾಂತ್ನೇ ಅಂತ. ಗೌರಿಗೆ ಫೋನ್ನಲ್ಲಿ ಅವರ ಧ್ವನಿ ಪರಿಚಯವಾಗಿತ್ತು. ಆದರೂ ಅವರ ತಾಯಿ ಹಾಗೂ ಹೆಂಡತಿಯನ್ನು ನೆನಪಿಸ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಅಂತೆಲ್ಲ ಹೋಗಲಿಲ್ಲ. ಆದರೆ ಈ ತಪ್ಪು ಪುನರಾವರ್ತನೆ ಆದರೆ ನಾನು ಯಾವ ಮುಲಾಜು ಇಟ್ಕೊಳ್ಳಲ್ಲ ಅಷ್ಟೇ. ಚಂದ್ರಕಾಂತ್, ಇಲ್ಲ ಸರ್, ಮತ್ತೆ ಇನ್ಯಾವತ್ತೂ ಇಂಥ ತಪ್ಪು ಮಾಡಲ್ಲ. ಗೌರಿ ಎಂದು ಏನೋ ಹೇಳಲು ಬಂದಾಗ ಮೂರ್ತಿಗಳು, ನೋಡಿ, ಅವಳ ಹೆಸರು ನಿಮ್ಮ ಬಾಯಲ್ಲಿ ಬರೋದು ಬೇಡ. ಸಂಬಂಧಗಳ ಬೆಲೆನೇ ಗೊತ್ತಿಲ್ಲದಿರೋ ಪಶು ನೀವು. ನಿಮ್ಮ ನೆರಳು ಕೂಡ ಅವಳ ಮೇಲೆ ಬಿದ್ದರೂ ನಾನು ಸಹಿಸಲ್ಲ. ನಿಮ್ಮ ಕೆಲಸ ಮುಗ್ದಿದೆ, ನೀವಿನ್ನು ಹೊರಡಿ. ಭಾಸ್ಕರ, ನಿಮಗೆ ನಿಮ್ಮ ತಂಗಿಯನ್ನು ನೋಡಬೇಕು ಅನ್ನಿಸ್ದಾಗಲೆಲ್ಲ ಖಂಡಿತ ಬನ್ನಿ ಎಂದು ನಿಷ್ಠುರವಾಗಿ ನುಡಿದು ಚಂದ್ರಕಾಂತ್ ದುರ್ಧನ ತೆಗೆದುಕೊಂಡವರಂತೆ ಅಲ್ಲಿಂದ ಹೊರ ನಡೆದ. ಭಾಸ್ಕರ ಗೌರಿಗೆ ಮತ್ತೆ ಬರುವೆನೆಂದು ಹೇಳಿ ಅಲ್ಲಿಂದ ಹೊರ ನಡೆದ.
ಗೌರಿ ಮೂರ್ತಿಗಳ ತೆಕ್ಕೆಗೆ ಬಿದ್ದು ಅಳತೊಡಗಿದಳು. ಬಿಡು, ಇನ್ನೆಲ್ಲ ಸಮಸ್ಯೆ ಬಗೆಹರಿತಲ್ಲ ಎಂದು ಅವಳ ತಲೆ ನೇವರಿಸುತ್ತಾ ಸಮಾಧಾನ ಮಾಡತೊಡಗಿದ್ರು ಮೂರ್ತಿಗಳು. ಅಂಬುಜಾರವರಿಗೆ ಯಾವೊಂದು ವಿದ್ಯಮಾನವೂ ತಿಳಿಯದ್ದರಿಂದ ಗೊಂಬೆ ಯಾಕೆ ಬಂದಿದ್ದು ಅವರೆಲ್ಲ ಎಂದು ಕೇಳಿದ್ರು. ಮೂರ್ತಿಗಳು ಗೌರಿಯ ಅಪಹರಣವಾಗಿದ್ದನ್ನ ವಿಶದವಾಗಿ ತಿಳಿಸಿದ್ರು. ಅದೇ ಕಾರಣದಿಂದಲೇ ಗೌತಮ್ನನ್ನ ಗೌರಿಯ ಜೊತೆಗೆ ಇರಲು ಹೇಳಿದ್ದಾಗಿಯೂ ಹೇಳಿದ್ರು. ಈಗ ಅಂಬುಜಾರವರಿಗೆ ಗೌರಿಯ ಚಿಂತೆ ಅಧಿಕವಾಗತೊಡಗಿತ್ತು. ಅವರು ಭಯದಿಂದ, ಗೊಂಬೆ, ನೀನು ಕೆಲಸಕ್ಕೆ ಹೋಗೋದೇ ಬೇಡ ಕಣೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ?
ನಿಂಗೆ ಒಂಚೂರು ಏನಾದರೂ ಆದರೂ ನನಗೆ ತಡ್ಕೊಳಕ್ಕಾಗಲ್ಲ ಕಣಮ್ಮ ಗೊಂಬೆ, ಎಲ್ಲ ಕಷ್ಟಗಳು ನಿನ್ನನ್ನೇ ಯಾಕೆ ಹುಡುಕಿಕೊಂಡು ಬರುತ್ತೆ ಎಂದು ಹನಿಗಣ್ಣಾದರು. ಗೌರಿ ಅಂಬುಜಾರವರನ್ನು ಅಪ್ಪಿಕೊಂಡು ಕಣ್ಣೀರನ್ನು ಮಿಡಿದಳು. ಅತ್ತೆ, ಇನ್ಮೇಲೆ ಏನು ತೊಂದರೆ ಕೊಡಲ್ಲ ಅಂತ ಅವರೇ ಹೇಳಿದ್ದಾರಲ್ಲ, ಇನ್ಮೇಲೆ ಏನು ಪ್ರಾಬ್ಲಮ್ಮೂ ಇಲ್ಲ, ನೀವು ಹೆದರಬೇಡಿ ಎಂದು ಸಮಾಧಾನ ಮಾಡಿದಳು. ಛೇ, ಎಷ್ಟು ದಿನ ಆಯಿತು ಸ್ನೇಹ ಜೊತೆ ಮಾತನಾಡಿ, ಅವಳ ನಂಬರ್ ಕೂಡ ರೀಚ್ ಆಗ್ತಿಲ್ಲ, ಮೇಲ್ಗೆ ರಿಪ್ಲೈ ಇಲ್ಲ, ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಅವಳು ಆಕ್ಟಿವ್ ಇಲ್ಲ. ಎಷ್ಟೋ ವಾರಗಳೇ ಕಳೆಯಿತು ಅವಳ ಸಂಪರ್ಕ ಇಲ್ಲದೆ. ನನ್ನ ಮದುವೆಗೂ ಅವಳು ಬರ್ತಾಳೋ ಇಲ್ವೋ ಎಂದು ಯೋಚಿಸ್ತಾ ಇದ್ದಳು ಲಾಸ್ಯ. ಅವಳ ಕರೆಗೆ ಉತ್ತರಿಸಬೇಕಾದ ಸ್ನೇಹ ರೋಮಿಯ ಶೋಷಣೆ ಸಹಿಸಲಾರದೆ ಲೋಕವನ್ನೇ ಬಿಟ್ಟು ಹೊರಟು ಹೋಗಿದ್ದು ಮಾತ್ರ ಯಾರಿಗೂ ತಿಳಿಯಲೇ ಇಲ್ಲ. ಎಲ್ಲರ ಬಾಳಲ್ಲೂ ಖಳನಾಯಕಿಯಾಗಿದ್ದ ಸ್ನೇಹ ತನ್ನ ಸ್ವಾರ್ಥ, ಮೋಹ, ದುರಾಸೆಗಳಿಂದ ತನ್ನ ಬಾಳಲ್ಲೂ ದುರಂತ ಅಂತ್ಯ ಕಂಡಳು. ಆದರೆ ಅದರ ಅರಿವು ಅವಳಿಗೆ ಸಂಬಂಧಪಟ್ಟವರಾರಲ್ಲೂ ಇರಲಿಲ್ಲ. ಪ್ರದಿ, ನೆಕ್ಸ್ಟ್ ವೀಕ್ ನನ್ನ ರಿಲೀವ್ ಮಾಡ್ತಾರಂತೆ ಕಣೋ. ನಾನು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿದೆ. ನೆಕ್ಸ್ಟ್ ವೀಕ್ ನಾನು ಬೆಂಗಳೂರಿಗೆ ಹೋಗ್ಬಿಡ್ತೀನಿ, ಅಪ್ಪ ಅಮ್ಮನ ಜೊತೆ ಆರಾಮಾಗಿರ್ತೀನಿ ಅಜಯ್ ಸಂತೋಷದಿಂದ ಹೇಳ್ದ. ನಿಜ ಹೇಳು ಅಜಯ್, ಯಾಕಿಷ್ಟು ಅವಸರ ಮಾಡ್ತಾ ಇದ್ದೀಯಾ ಊರಿಗೆ ಹೋಗೋದಕ್ಕೆ ಅಂತ? ಏನು ವಿಶೇಷ? ಏನು ವಿಶೇಷನೂ ಇಲ್ಲಪ್ಪ ಎಂದವನ ಮನಸ್ಸಿನಲ್ಲಿ ಹರುಷದ ತರಂಗಗಳು ಹೇಳ್ತಾ ಇದ್ದವು. ತಿಂಗಳ ಕೆಳಗೆ ಅಮ್ಮನೊಂದಿಗೆ ವಿಡಿಯೋ ಕಾಲ್ನಲ್ಲಿ ಮಾತಾಡ್ತಿದ್ದಾಗ ಅಮ್ಮನ ಪಕ್ಕ ಕನ್ನಡಿಯಲ್ಲಿ ಗೌರಿಯ ಬಿಂಬ ಕಾಣಿಸಿತ್ತು. ಗೊಂದಲದಲ್ಲಿ ನೆನೆಸ್ಕೊಂಡಾಗ ಅಹಲ್ಯ ತನ್ನ ಸ್ನೇಹಿತೆಯ ಬಗ್ಗೆ ಹೇಳ್ತಾ ಇದ್ದದ್ದು ನೆನಪಾಯಿತು. ತಕ್ಷಣವೇ ಅಜಯ್ ಊರಿಗೆ ಹೊರಡುವ ನಿರ್ಧಾರ ಮಾಡಿದ್ದ. ಮನೆಯವರೆಲ್ಲ ತನ್ನಿಂದ ವಿಷಯ ಮುಚ್ಚಿಟ್ಟ ಹಾಗೆ ತಾನೂ ಅವರಿಂದ ಮುಚ್ಚಿಟ್ಟು ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡಿದ್ದ. ಗೌರಿಗೆ ಮದುವೆ ವಿಷಯದಲ್ಲಿ ಮೋಸವಾಗಿರುವುದು ಅಜಯ್ನಿಗೆ ಬೇಸರವಾಗಿದ್ರು ಅವಳೇ ತನ್ನ ಜೋಡಿ ಎಂದು ಬ್ರಹ್ಮ ಬರೆದಿರುವಾಗ ಹಾಗಾಗಿರುವುದು ಎಂಬ ನಂಬಿಕೆ ಅವನದು. ಆ ನಂಬಿಕೆ ನಿಜವಾಗುವುದೇ ಕಾದು ನೋಡಬೇಕಾಗಿದೆ. ದೊಡ್ಡಪ್ಪ, ನಾಳೆ ನಾನು ನಮ್ಮ ರೂಮಿಗೆ ವಾಪಸ್ ಹೋಗ್ತೀನಿ. ಹೇಗೂ ಗೌರಿ ಜೊತೆ ಇನ್ನೂ ಹೋಗಬೇಕಾದ ಅವಶ್ಯಕತೆ ಇಲ್ವಲ್ಲ ಎಂದು ಬೇಸರದಿಂದ ಹೇಳಿದನು. ಸರಿ, ಹಾಗೆ ಮಾಡು ಎಂದರು ಮೂರ್ತಿಗಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಗೌರಿ ಗೌತಮ್ನ ಕಳೆಗುಂದಿದ್ದ ಮುಖ ನೋಡಿದಳು. ಮಾವ,
ಗೌತಮ್ ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತಿದ್ರು ಎಂದಳು. ಮೂರ್ತಿಗಳು ಗೌರಿ ಹಾಗೂ ಗೌತಮ್ನ ಮುಖವನ್ನ ಬದಲಿಸಿ ನೋಡಿದ್ರು. ಅಂಬುಜಾರವರ ಮಾತು ನೆನಪಿಗೆ ಬಂತು. ಅಜಯ್ನ ನೆನಪಾಯಿತು. ಅಷ್ಟು ಅರ್ಜೆಂಟ್ ವಿಷಯವೇನೋ, ಮತ್ತೆ ಮಾತಾಡಿದ್ರೆ ಆಗಲ್ವಾ? ನನಗೆ ಯಾಕೋ ನಿದ್ರೆ ಬರ್ತಿದೆ, ಹೇಗಾದರೂ ಮಾಡಿ ವಿಷಯ ಹೊರಬಾರದೇ ಇದ್ರೆ ಸಾಕೆಂಬ ಭಾವ ಅವರದ್ದು. ಗೌತಮ್ ಆಯಿತು, ಇನ್ನೊಮ್ಮೆ ಬಂದಾಗ ಹೇಳ್ತೀನಿ ಎಂದು ಹೋಗ್ತಾ ಇದ್ದವನನ್ನ ಕೈ ಹಿಡಿದು ತಡೆದಳು ಗೌರಿ. ಮಾವ ಪ್ಲೀಸ್, ಅವನ ಮಾತು ಕೇಳಿ, ಇದು ಇಬ್ಬರ ಜೀವನದ ಪ್ರಶ್ನೆ ಎಂದು ಕೋರಿದಳು ಗೌರಿ. ಅವನಿಗಿಂತ ನಿನಗೆ ಆಸಕ್ತಿ ಜಾಸ್ತಿ ಇದೆ ಎಂದು ಸ್ವಲ್ಪ ವ್ಯಂಗ್ಯವಾಗಿ ಹೇಳಿದ್ರು ಮೂರ್ತಿಗಳು. ಅವರ ನೋಟ ಎದುರಿಸಲಾರದೆ ತಲೆ ತಗ್ಗಿಸಿ ನಿಂತಳು ಗೌರಿ. ಹೇಳಪ್ಪ, ಏನು ವಿಷಯ? ದೊಡ್ಡಪ್ಪ, ನಾನು 5 ವರ್ಷಗಳಿಂದ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ. ಕಾಲೇಜಿನಲ್ಲಿದ್ದಾಗಲೇ ಪ್ರೀತಿಸ್ತಾ ಇದ್ದೆ. ಆ ಪ್ರೀತಿಗೆ ಅವಳ ಒಪ್ಪಿಗೆನೂ ಇತ್ತು. ಅವಳನ್ನ ನಮ್ಮ ಅಪ್ಪ ಅಮ್ಮನಿಗೂ ಪರಿಚಯ ಮಾಡಿಸಿದ್ದೆ. ಅವರು ಒಪ್ಪಿದ್ದಾರೆ. ಆದರೆ ಗೌರಿ ಗೌತಮ್ ಮೊದಲಿಂದನೂ ಪ್ರೇಮಿಗಳೇ. ಛೇ, ನಮಗೆ ಇದರ ಬಗ್ಗೆ ಗೌರಿ ಏನು ಹೇಳಲೇ ಇಲ್ವಲ್ಲ? ಇಬ್ರದ್ದು ಒಂದೇ ಕಾಲೇಜಲ್ಲ, ಮತ್ತೆಲ್ಲಿಂದ ಪ್ರೀತಿ ಹುಡ್ತು? ಓಹೋ, ಅಜಯ್ನಿಗೆ ಆದ ಹಾಗೆ ಅಹಲ್ಯ ಮದುವೆಯಲ್ಲೇ ಆಗಿರಬೇಕು. ಗೌತಮ್ ಹೇಳ್ಕೊಂಡ್ಬಿಟ್ಟಿದ್ದ ಅನ್ಸುತ್ತೆ. ಅಯ್ಯೋ ದೇವ್ರೇ, ಅಜಯ್ನಿಗೆ ಮತ್ತೆ ಅನ್ಯಾಯ ಆಗುತ್ತಲ್ಲ. ಅವನಿದನ್ನೇ ಹೇಗೆ ಸಹಿಸಿಕೊಳ್ತಾನೋ, ಅಂಬುಜ ಇದನ್ನೇ ಹೇಗೆ ತೆಗೆದುಕೊಳ್ತಾಳೋ. ಯಾರ್ದು ತಪ್ಪಿಲ್ಲ ಇದರಲ್ಲಿ. ಆದರೂ ಅಜಯ್ಗೆ ಶಿಕ್ಷೆ ಆಗುತ್ತೆ. ಮುಖ್ಯವಾಗಿ ಋಣಾನುಬಂಧ ಇರಬೇಕು ಅಷ್ಟೇ. ಹೀಗೆ ಮೂರ್ತಿಗಳ ಯೋಚನಾ ಲಹರಿ ಸಾಕ್ತಿತ್ತು. ದೊಡ್ಡಪ್ಪ, ಕೇಳಿಸ್ಕೊತಾ ಇದ್ದೀರಾ? ಮೂರ್ತಿಗಳ ಅನ್ಯ ಮನಸ್ಕತೆ ನೋಡಿ ಕೇಳಿದ ಗೌತಮ್. ನಿಮ್ಮ ಅಪ್ಪ ಅಮ್ಮ ಮುಂಚೆನೇ ಒಪ್ಪಿದ್ದಾರಲ್ಲ, ಮತ್ತಿನ್ನೇನು ಬಿಡು, ಬೇರೆ ಏನೂ ಸಮಸ್ಯೆ ಆಗಲ್ಲ, ನಾನು ಮಾತಾಡ್ತೀನಿ ಎಂದರು ಮೂರ್ತಿಗಳು ನಿರಾಸಕ್ತಿಯಿಂದ. Thanks ದೊಡ್ಡಪ್ಪ, ನೀವೇನು ಅನ್ಕೋತಿರೋ ಅಂತ ಅನ್ಕೊಂಡಿದ್ದೆ. ಅಂದ್ಕೊಳ್ಳೋದೇನು ಬಿಡು, ಒಳ್ಳೆ ಹುಡುಗಿ, ಒಳ್ಳೆ ಮನೆ ಸೇರಿದ್ರೆ ಸಾಕು. ಜೀವನದಲ್ಲಿ ನೊಂದ ಹುಡುಗಿ ಅದು, ಚೆನ್ನಾಗಿ ನೋಡ್ಕೋ ಅಷ್ಟೇ ನಾ ಹೇಳೋದು. ಖಂಡಿತ ದೊಡ್ಡಪ್ಪ, ನಾನು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ಕಣ್ಣ ಗೊಂಬೆ ರೀತಿ ನೋಡ್ಕೋತೀನಿ ಎಂದನು ಗೌತಮ್ ಖುಷಿಯಿಂದ. ಸರಿ, ಇನ್ನಾದರೂ ಮಲ್ಗಕ್ಕೆ ಹೋಗ್ಲಾ ನಾನು? ಒಂದು ನಿಮಿಷ ಮಾವ, ಹುಡುಗಿ ಯಾರು ಅಂತ ಕೇಳಿಲ್ಲ ನೀವು, ಜೊತೆಗೆ ಯಾಕೆ ಮದುವೆ ಆಗಿಲ್ಲ ಅಂತನೂ ಕೇಳಲಿಲ್ಲ ಎಂದಳು ಗೌರಿ. ನಿಟ್ಟುಸಿರನ್ನ ಬಿಟ್ಟು ಕೇಳಿದ್ರು ಮೂರ್ತಿಗಳು, ಹುಡುಗಿ ಯಾರಪ್ಪ ಎಂದು. ಹುಡುಗಿ ಯಾರಿರ್ಬೋದು? ಕುತೂಹಲ ನಿಮಗೂ ಇದೆಯಲ್ವಾ? ನನಗೂ ಇದೆ. ಹುಡುಗಿ ಯಾರು ಅಂತ ಕೇಳೋದಿಲ್ವಾ ಮಾವ ಎಂದು ಕೇಳಿದಳು ಗೌರಿ ಹುಸಿನಗುತ್ತ. ಢವಗುಡುವ ಎದೆಯೊಂದಿಗೆ ಮೂರ್ತಿಗಳು ಯಾರಪ್ಪ ಹುಡುಗಿ ಎಂದು ಕೇಳಿದ್ರು. ಪ್ರಿಯಾ ದೊಡ್ಡಪ್ಪ. ಪ್ರಿಯಾನ? ಅದ್ಯಾರು? ಚಕಿತರಾಗಿ ಕೇಳಿದ್ರು ಮೂರ್ತಿಗಳು. ಅನುಪ್ರಿಯ, ನಿಮ್ಮ ಪ್ರೀತಿಯ ಅನು ಎಂದನು ಗೌತಮ್ ತುಂಟ ನಗೆಯೊಂದಿಗೆ. ಎಲ್ಲ ಸರಿಯಾಗಿ ಹೇಳಪ್ಪ, ಅನು ಹೇಗೆ ಗೊತ್ತು ನಿಂಗೆ? ಯಾಕೆ ನಿಮ್ಮ ಮದುವೆ ಆಗ್ಲಿಲ್ಲ? ಎಲ್ಲ ವಿಷಯ ಹೇಳು ಎಂದು ಹಗುರವಾದ ಮನದೊಂದಿಗೆ ಕೇಳಿದ್ರು ಮೂರ್ತಿಗಳು. ಗೌತಮ್ ಇಂದಿನ ಕತೆ ಹೇಳತೊಡಗಿದ. ಅನುಪ್ರಿಯ ಅವಳ ತಂದೆ ತಾಯಿ, ಅಕ್ಕ ಮತ್ತು ತಮ್ಮನೊಂದಿಗೆ ಶಿವಮೊಗ್ಗದಲ್ಲಿ ಇರ್ತಾ ಇದ್ದಳು. ಗೌತಮ್ ಅವಳಿಗೆ 1 ವರ್ಷ ಸೀನಿಯರ್. ಓದಿನಲ್ಲಿ ಮಾತ್ರವಲ್ಲದೆ ಇತರ ಚಟುವಟಿಕೆಗಳಲ್ಲಿಯೂ ಅನುಪ್ರಿಯ ಮುಂದಿದ್ದಳು. ಹಾಗಾಗಿ ಎಲ್ರಿಗೂ ಅವಳು ಚಿರಪರಿಚಿತಳು. ಅವಳ ಅಕ್ಕ ಸ್ನೇಹಪ್ರಿಯ ಕೂಡ ಎಲ್ಲದರಲ್ಲೂ ಮುಂದಿದ್ದಳು.
ಸ್ನೇಹಾಳದ್ದು ಕಣ್ಣು ಕುಕ್ಕುವ ಚೆಲುವಾದರೆ ಬೆಳದಿಂಗಳಂತಹ ಚೆಲುವೆ.
ಅನು.
ಸ್ನೇಹ ತನ್ನ ಬಿಡುಬೀಸಿನ ವ್ಯಕ್ತಿತ್ವದಿಂದ ಹೆಸರಾದರೆ ಅನು ತನ್ನ ಹಸನ್ಮುಖ ಹಾಗೂ ಸಹಾಯ ಮಾಡುವ ಗುಣದಿಂದ ಪರಿಚಿತಳು. ಸಂಪ್ರದಾಯಸ್ಥ ಮನೆತನದ ಹೆಣ್ಮಕ್ಳು ಹೇಗಿರುವರೋ ಹಾಗೆ ಅನು ಇರ್ತಾ ಇದ್ದಳು. ತನ್ನ ರೂಪದಿಂದಾಗ್ಲಿ ಉಡುಪಿನಿಂದಾಗ್ಲಿ ತಾನು ಇನ್ನೊಬ್ಬರ ಕಣ್ಣಿಗೆ ಆಹಾರವಾಗಬಾರ್ದು ಎಂಬುದು ಅನುವಿನ ಮಾತಾದರೆ, ಚೆಲುವು ಇರುವುದೇ ಪ್ರದರ್ಶಿಸಲು, ತನಗೆ ಬೇಕಾದನ್ನ ಪಡೆಯಲು ರೂಪವೇ ಬಂಡವಾಳ ಎನ್ನುವ ನಿಲುವಿನವಳು ಸ್ನೇಹ. ಸ್ನೇಹ ತಂದೆ ತಾಯಿಯರ ಮಾತಿಗೆ ಕಿಂಚಿತ್ತೂ ಬೆಲೆ ಕೊಡದೆ ತನಗೆ ಬೇಕಾದಂತೆ ನಡೆದುಕೊಳ್ತಾ ಇದ್ದಳು. ಮಲ್ಲಿಗೆಯ ಸುಗಂಧಕ್ಕಿಂತ ತಿಪ್ಪೆಯ ದುರ್ವಾಸನೆ ಹರಡುವುದು ಬೇಗ. ಹಾಗೆ ಸ್ನೇಹ ತನ್ನ ಅತಿ ಚೆಲ್ಲು ಚೆಲ್ಲಾದ ನಡವಳಿಕೆಯಿಂದ ಊರಲ್ಲೆಲ್ಲ ಕುಪ್ರಸಿದ್ಧಳಾಗಿದ್ದಳು. ಕಾಲ ಸರಿಯುತ್ತಿತ್ತು. ಅನುವಿನ ಮುಗ್ಧ ಸೌಂದರ್ಯ, ಬುದ್ಧಿಮತ್ತೆ ಹಾಗೂ ಪರೋಪಕಾರಿ ಗುಣಗಳಿಂದ ಗೌತಮ್ ಅವಳೆಡೆ ಆಕರ್ಷಿತನಾಗಿದ್ದ. ಅವಳು ಕೂಡ ಗೌತಮ್ನಲ್ಲಿ ಅನುರಕ್ತಳಾಗಿದ್ದಳು. ಗೌತಮ್ನ ಮನೆಯಲ್ಲಿ ಅವನು ಅನುವಿನ ಬಗ್ಗೆ ಹೇಳಿದ್ದನು. ಅವನ ತಂದೆ ತಾಯಿಯರು ಕೂಡ ವಿಶಾಲ ಹೃದಯದವರು. ಪ್ರೀತಿ ಪ್ರೇಮ ಯಾಕೆಂದು ಗದರದೆ ಇಬ್ಬರನ್ನೂ ಒಟ್ಟಿಗೆ ಕೂರಿಸಿ ಮಾತಾಡಿದ್ರು. ಇಬ್ಬರೂ ತಮ್ಮ ತಮ್ಮ ಓದನ್ನ ಮುಗಿಸಿ ತಮ್ಮ ಕಾಲ್ ಮೇಲೆ ನಿಂತ ಮೇಲೆಯೇ ಮದುವೆ, ಅಲ್ಲಿವರೆಗೂ ಯಾವ ರೀತಿಯಲ್ಲಿಯೂ ಮುಂದುವರಿಬಾರ್ದೆಂದು ಭಾಷೆ ತೆಗೆದುಕೊಂಡಿದ್ರು. ಅನು ಗೌತಮ್ ಅವರ ಮನೆಗೆ ಬಂದು ಹೋಗಿ ಮಾಡ್ತಾ ಇದ್ದಳು. ಗೌತಮ್ ಅಮ್ಮನಿಗೆ ಅನು ಮೆಚ್ಚಿನ ಹುಡುಗಿಯಾಗಿದ್ದಳು. ಗೌತಮ್ ಅವರ ತಂದೆಯಂತೂ ತಮ್ಮ ಎಲ್ಲ ಬಿಸ್ನೆಸ್ ಅನ್ನು ಸೊಸೆಗೆ ವಹಿಸುವುದು, ಮಗ ಅವಳ ಜಾಣತನದ ಮುಂದೆ ಏನೂ ಇಲ್ಲ ಎನ್ನುತ್ತಿದ್ರು. ಒಟ್ಟಿನಲ್ಲಿ ಅನು ಗೌತಮ್ ಕುಟುಂಬಕ್ಕೆ ಅಚ್ಚುಮೆಚ್ಚಿನ ಸೊಸೆಯಾಗುವುದರಲ್ಲಿದ್ದಳು. ಮನುಷ್ಯ ಅಂದುಕೊಂಡಂತೆಯೇ ಎಲ್ಲ ನಡೆದು ಬಿಟ್ರೆ ಅವನನ್ನ ಹಿಡಿಯೋರು ಯಾರು? ಸ್ನೇಹ ತನ್ನ ಎಲ್ಲ ಮಿತಿ ಮೀರಿ ನಡೀತಾ ಇದ್ದಳು. ಹೊಸ ವರ್ಷದ ಪಾರ್ಟಿಯಲ್ಲಿ ಗೆಳೆಯರೊಡನೆ ಮಿತಿ ಮೀರಿ ಕುಡಿದು ಗಲಾಟೆ ಮಾಡಿಕೊಂಡು ಅರೆಸ್ಟ್ ಆಗಿದ್ದಳು. ಅನು ಅವರ ತಂದೆ ಶೇಖರ್ ಅವರು ದೊಡ್ಡವರ ಕೈ ಕಾಲು ಹಿಡಿದು ಅವಳನ್ನ ಬಿಡಿಸ್ಕೊಂಡು ಬಂದಿದ್ರು. ಮನೆಗೆ ಬಂದ ಮೇಲೆ ಅದೇ ಕೋಪದಲ್ಲಿ ಸ್ನೇಹಾಳಿಗೆ ಎರಡೇಟು ಹೊಡೆದಿದ್ರು. ಅದರ ಪರಿಣಾಮ ಮಾರನೇ ದಿನ ಶೇಖರ್ ಆಫೀಸ್ನಲ್ಲಿದ್ದಾಗ ಪೊಲೀಸರು ಅವರನ್ನ ಹುಡುಕಿಕೊಂಡು ಬಂದಿದ್ರು. ಸ್ನೇಹ ತನ್ನ ತಂದೆಯ ಮೇಲೆಯೇ ದೈಹಿಕ ದೌರ್ಜನ್ಯದ ಕೇಸನ್ನ ದಾಖಲಿಸಿದ್ದಳು. ಅನುವಿನ ತಾಯಿ ಪುಷ್ಪಾರವರು ಸ್ನೇಹಾಳ ಕಾಲಿಗೆ ಬಿದ್ದು ಕಂಪ್ಲೇಂಟನ್ನ ವಾಪಸ್ ಪಡೆದುಕೊಳ್ಳುವಂತೆ ಮನವೊಲಿಸಿದ್ರು. ಅಂದೇ ಕಡೆ ಮತ್ತೆ ಸ್ನೇಹ ಅವರ ಮನೆಯ ಹೊಸ್ತಿಲನ್ನು ತುಳಿದಿಲ್ಲ. ಅಂದು ಪೊಲೀಸ್ ಸ್ಟೇಷನ್ನಿಂದ ವಾಪಸ್ ಬಂದ ಶೇಖರ್ ಅವರೂ ತಿರುಗಿ ಬಾರದ ಲೋಕಕ್ಕೆ ಪಯಣಿಸಿದ್ರು. ತನ್ನ ದುಃಖ ತೋಡಿಕೊಳ್ಳಲು ಗೌತಮ್ ಮನೆಗೆ ಬಂದ ಅನುವಿಗೆ ಸಿಕ್ಕಿದ್ದು ಅಕ್ಕಪಕ್ಕದವರ ಕಟುನುಡಿಗಳು. ಗೌತಮ್ ಅವರ ತಂದೆ ತಾಯಿ ಏನೂ ಹೇಳದೇ ಇದ್ರೂ ಅವರ ಮುಜುಗರ ಅವಳಿಗೆ ಅರ್ಥವಾಯಿತು. ಸ್ನೇಹಾಳಿಂದ ಆದ ಅವಮಾನ, ಶೇಖರ್ ಅವರ ಮರಣದಿಂದ ಆದ ಆಘಾತದಿಂದ ಹೊರಬರಲೂ ಆಗದೆ ಪುಷ್ಪಾರವರು ಅನು ಹಾಗೂ ರಾಜುವಿನೊಂದಿಗೆ ಶಿವಮೊಗ್ಗ ತೊರೆದು ಕಡೂರಿನಲ್ಲಿ ವಾಸಿಸತೊಡಗಿದ್ರು. ಹಾಗೆ ಅನು ಕೂಡ ಗೌತಮ್ ಹಾಗೂ ಅವರ ಮನೆಯವರಿಗೆ ತನ್ನ ಸುಳಿವು ನೀಡಲಿಲ್ಲ.
ತನ್ನ ಫೋನ್ ನಂಬರನ್ನು ಕೂಡ ಬದಲಾಯಿಸಿ ಅವರಿಂದ ಅಂತರವನ್ನ ಕಾಯ್ದುಕೊಂಡಳು. ಗೌರಿ ನನ್ನ ಗಾಡಿಗೆ ಗುದ್ದಿದಾಗಲೇ ನಾನು ಅವಳನ್ನ ಮತ್ತೆ ನೋಡಿದ್ದು. ಅವಳು ಮತ್ತೆ ನನಗೆ ಸಿಗ್ತಾಳೆ ಅನ್ನೋ ನಂಬಿಕೆನೇ ಇರಲಿಲ್ಲ. ಆದರೆ ನಾನಾಗಿ ಮಾತಾಡಿಸಿದ್ರೆ ಅವಳು ಮಾತಾಡ್ಲೂ ಇಲ್ಲ. ಹಾಗಾಗಿ ಗೌರಿಯ ಸಹಾಯದಿಂದ ಅವಳನ್ನ ಮಾತಾಡ್ಸೋಣ ಅನ್ಕೊಂಡೆ.
ಆದರೆ
ಅವಳು ಕಲ್ಬಂಡೆ, ಅಲ್ಲಾಡ್ತಾನೆ ಇಲ್ಲ. ಇಷ್ಟೆಲ್ಲ ಆಗಿದೆಯಾ ಅನುಬಾಳಲ್ಲಿ? ಪಾಪ, ತನ್ನದಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸಿದೆ ಈ ಹುಡುಗಿ. ಏನು ಯೋಚನೆ ಮಾಡಬೇಡ ಗೌತಮ್, ನಿನ್ನ ಮದುವೆ ಅನು ಜೊತೆ ಮಾಡಿಸೋ ಜವಾಬ್ದಾರಿ ನಂದು ಎಂದು ಹೇಳಿದ್ರು ಮೂರ್ತಿ.
ಗೌರಿ
ಗೌರಿ ತನ್ನ ತಲೆ ಮೇಲಿನ ದೊಡ್ಡ ಭಾರ ಇಳಿದಂತೆ ಹಗುರಾದಳು. ಮೂರ್ತಿಗಳು ಸದ್ಯ ಅಜಯ್ನ ತಪಸ್ಸು ವ್ಯರ್ಥವಾಗ್ಲಿಲ್ಲ, ದೇವರು ದೊಡ್ಡವನು ಎಂದುಕೊಂಡು ಕಾರಣದ ದೇವರಿಗೆ ಕೈ ಮುಗಿದ್ರು. ಅದನ್ನ ನೋಡಿದ ಗೌರಿ ಅರ್ಥೈಸಿದ್ದೇ ಬೇರೆ ರೀತಿಯಲ್ಲಿ. ಗೌತಮ್ ಎಲ್ಲ ಹೇಳಿ ತನ್ನ ಎದೆ ಹಗುರಾಗಿಸ್ಕೊಂಡು ಮುಂದಿನ ಸುಖ ಜೀವನದ ಬಗ್ಗೆ ಕನಸು ಕಾಣುತ್ತಾ ಮಲಗಿದ್ರೆ ಮೂರ್ತಿಗಳು ತಾವು ಕಲ್ಪಿಸಿಕೊಂಡಿದ್ದೆಲ್ಲ ಸುಳ್ಳಾದ ಖುಷಿಯಲ್ಲಿ ಮಲಗಿದ್ರು. ಗೌರಿ ಅಂಬುಜ ಹಾಗೂ ಮೂರ್ತಿಗಳ ಆತಂಕವನ್ನ ತನ್ನದೇ ರೀತಿಯಲ್ಲಿ ಅರ್ಥೈಸಿಕೊಂಡಳು. ಒಮ್ಮೆ ಮದುವೆಯಾದ ತಾನೆಲ್ಲಿ ಗೌತಮ್ನನ್ನ ಪ್ರೀತಿಸ್ಬಿಟ್ಟಿರುವನೇನೋ ಎಂಬ ಚಿಂತೆ ಅವರದ್ದು ಎಂದುಕೊಂಡಳು. ಎಷ್ಟೇ ವಿಶಾಲ ಮನೋಭಾವ ಇದ್ರೂ ಅದನ್ನ ತಮ್ಮ ಮನೆಗೆ ಅನ್ವಯಿಸಿಕೊಳ್ಳುವುದಕ್ಕೆ ಅವರಿಗೆ ಮನಸ್ಸಿಲ್ಲ ಎಂಬ ನಿರ್ಣಯಕ್ಕೆ ಬಂದ್ಬಿಟ್ಟಳು. ಗೌರಿ ಇನ್ನೂ ಅತ್ತೆ ಮಾವನ ಮನೆಯಲ್ಲಿ ಅವರಿಗೆ ಭಾರವಾಗಿರುವುದು ಸರಿಯಲ್ಲ, ಬೇರೆ ವ್ಯವಸ್ಥೆ ಮಾಡ್ಕೋಬೇಕು ಎಂದುಕೊಂಡಳು. ಪದ್ಮಕ್ಕ, ಇನ್ನಾದ್ರೂ ಮನೆಗೆ ವಾಪಸ್ ಬರ್ತೀರಾ? ಚಂದ್ರು ತುಂಬ ಬದಲಾಗಿದ್ದಾನೆ. ಮೊನ್ನೆ ಗೌರಿ ಮನೆಗೂ ಹೋಗಿ ಕ್ಷಮೆ ಕೇಳಿ ಬಂದಿದ್ದಾನೆ. ಕುಡಿಯೋದನ್ನು ಬಿಟ್ಬಿಟ್ಟಿದ್ದಾನೆ. ಪ್ಲೀಸ್ ಮನೆಗೆ ಬನ್ನಿ ಅಕ್ಕ ಎಂದು ಭಾಸ್ಕರ ಪದ್ಮಾಳಲ್ಲಿ ಕೇಳ್ಕೊಳ್ತಿದ್ದ. ಇಲ್ಲ ಭಾಸ್ಕರ, ನಾನು ಮನೆಗೆ ಬರಲ್ಲ. ನಾನು ಇಲ್ಲೇ ನೆಮ್ಮದಿಯಾಗಿದ್ದೀನಿ. ಇಲ್ಲಿರೋ ಹಿರಿಯರ ಸೇವೆ ಮಾಡಿಕೊಂಡು ಪುಟ್ಟ ಪುಟ್ಟ ಮಕ್ಕಳ ಆರೈಕೆ ಮಾಡಿಕೊಂಡು ತಕ್ಕ ಮಟ್ಟಿಗೆ ಸುಖವಾಗೇ ಇದ್ದೀನಿ. ಮತ್ತದೇ ಗೋಳು ನನಗೆ ಬೇಡ ಅನಿಸ್ತಿದೆ. ಪದ್ಮ ಕಡಾಖಂಡಿತವಾಗಿ ನಿರಾಕರಿಸಿದಳು. ಭಾಸ್ಕರ್ನಿಂದ ಫೋನ್ ಮಾಡಿಸಿ ಮಾತಾಡಿಸಿದ್ದ ಗೌರಿಗೆ ಅವಳ ಮಾತನ್ನ ಕೇಳಿ ಬೇಸರವಾಯಿತು. ನಮ್ಮ ಪ್ರಯತ್ನ ಬಿಡೋದು ಬೇಡ ಭಾಸ್ಕರಣ್ಣ. ಪದ್ಮಕ್ಕ ಹೀಗೆ ಅನಾಥೆ ಥರ ಅಲ್ಲೆಲ್ಲೋ ಇರೋದು ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಅವರು ಭಾವನ ಜೊತೆ ಸುಖವಾಗಿದ್ರೆ ಮಾತ್ರ ನಾನು ನೆಮ್ಮದಿಯಾಗಿರೋಕೆ ಸಾಧ್ಯ. ಇಲ್ಲ ಅಂದರೆ ಅವರ ಸಂಸಾರ ಕೆಡೋಕೆ ನಾನೇ ಕಾರಣ ಅನ್ನೋ ಗಿಲ್ಟ್ ನನ್ನ ಕಾಡ್ತಾನೆ ಇರುತ್ತೆ. ಆ ಪಾಪ ನನಗೆ ಬೇಡ. ಇನ್ನೂ ಅವರ ಮನಸ್ಸು ಸರಿ ಹೋಗಿಲ್ಲ. ತುಂಬ ಹಿಂಸೆ ಅನುಭವಿಸಿದ್ದಾರೆ ಚಂದ್ರು ಕೈಲಿ. ಹಾಗಾಗಿ ಸ್ವಲ್ಪ ಟೈಮ್ ಬೇಕು ಗೌರಿ ಅವರಿಗೆ. ಆದರೂ 6 ವರ್ಷ ತುಂಬ ಚೆನ್ನಾಗಿ ಸಂಸಾರ ಮಾಡಿದ್ದಾರೆ ಅಲ್ವಾ ಅಣ್ಣ? ಈಗ 6 ತಿಂಗಳ ತಿಕ್ಕಾಟದಿಂದ ಮುಂದಿನ 60 ವರ್ಷ ಅವರು ಒಂಟಿಯಾಗಿ ಕೊರಗುವ ಹಾಗಾಗಬಾರ್ದು. ಇನ್ನೂ ಸ್ವಲ್ಪ ಸಮಯ ಕಾಯೋಣ, ಇಲ್ಲ ಅಂದರೆ ಬೇರೆನೇ ಉಪಾಯ ಮಾಡೋಣ. ಗೊಂಬೆ, ಒಂದು ಲೋಟ ಕಾಫಿ ಕೊಡು. ಅಂಬುಜಾರವರು ಕರೆದಾಗ ಗೌರಿಗೆ ಖುಷಿಯಿಂದ ಕಣ್ಣೀರು ಬರುವಂತಾಯ್ತು. ಗೌತಮ್ ಬಂದಾಗಿನಿಂದ ಅಂಬುಜಾರವರು ಗೌರಿಯಲ್ಲಿ ಸಲಿಗೆಯಿಂದ ಮಾತೇ ಆಡಿರಲಿಲ್ಲ. ಒಂದು ರೀತಿಯ ಬಿಗುವಿನ ಸಂಬಂಧ ಕಾಯ್ದುಕೊಂಡಿದ್ರು. ಇಂದು ಅವರಾಗೆ ಗೌರಿಯನ್ನ ಕರೆದದ್ದು ಅವಳಿಗೆ ಕಳೆದುಕೊಂಡ ಪ್ರೀತಿಯನ್ನ ಪಡೆದುಕೊಂಡಂತೆ ಆಗಿತ್ತು.
ಬಂದೆ ಅತ್ತೆ ಎಂದು ಒಂದೇ ಹಾರಿಗೆ ಕಾಫಿ ಹಿಡಿದು ಓಡಿದಳು. ನಿಧಾನ ಕಣೆ ಗೊಂಬೆ, ನಾನೊಬ್ಳೆ ಕಾಲು ಮುರ್ಕೊಂಡಿರುವುದು ಸಾಕು, ನೀನು ಮುರ್ಕೊಂಡ್ರೆ ಅನು ಮದುವೆಗೆ ಓಡಾಡೋರು ಯಾರೇ ಎಂದ್ರು ಅಂಬುಜ ಅನುವಿನ ಮುಖವನ್ನೇ ನೋಡುತ್ತಾ. ಅವರು ಹೇಳಿದ ಮಾತನ್ನ ಕೇಳಿ ಅನು ಕೈಯಲ್ಲಿದ್ದ ಹೂವಿನ ಬುಟ್ಟಿ ನೆಲ ಸೇರಿತು. ಯಾಕೆ ಅನು ಅಷ್ಟೊಂದು ಗಾಬರಿ? ನಿಮ್ಮ ಮಾವ ನಿನಗೆ ಒಂದು ಗಂಡು ನೋಡಿದ್ದಾರೆ, ಹುಡುಗ ಒಳ್ಳೆ ಕೆಲಸದಲ್ಲಿದ್ದಾನೆ, ನೋಡೋಕ್ಕೂ ಚೆನ್ನಾಗಿದ್ದಾನೆ, ಒಳ್ಳೆಯ ಮನೆತನ, ಮುಂದಿನ ಭಾನುವಾರ ನಿನ್ನ ನೋಡೋಕೆ ಅಂತ ಬರ್ತಿದ್ದಾರೆ. ಅದು ಅತ್ತೆ, ನನಗೀಗಲೇ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ. ಇನ್ನು ಯಾವಾಗ ಆಗ್ತೀಯಮ್ಮ? ಕೂದಲು ಬೆಳ್ಳಗಾದ್ಮೇಲ ಒಳ್ಳೆ ಸಂಬಂಧ ಕಣಮ್ಮ, ಸುಮ್ಮನೆ ಒಪ್ಕೋ ಎಂದ್ರು ಮೂರ್ತಿಗಳು. ಅನುವಿಗೆ ಅಲ್ಲಿ ನಿಲ್ಲಲಾಗ್ಲಿಲ್ಲ. ಅಲ್ಲಿಂದ ಅಡುಗೆ ಮನೆಗೆ ಓಡಿ ಹೋದಳು. ಗೌರಿಗೆ ಅನುವಿನ ಬಳಿ ಹೋಗುವಂತೆ ಸನ್ನೆ ಮಾಡಿದ್ರು ಅಂಬುಜ. ಯಾಕನು, ಏನ್ ಪ್ರಾಬ್ಲಮ್? ನನ್ನ ಹತ್ರ ಹೇಳೆ. ನಿನಗೆ ಈ ಹುಡುಗ ಇಷ್ಟ ಇಲ್ವಾ? ನೀನಿನ್ನೂ ಹುಡುಗನ ಫೋಟೋನೇ ನೋಡಿದ್ವಲ್ಲೇ, ತುಂಬ ಚೆನ್ನಾಗಿದ್ದಾನೆ ಕಣೆ. ಮಾವ ಎಲ್ಲ ವಿಚಾರಿಸಿದ್ದಾರೆ, ಎಲ್ಲ ಸರಿಯಾಗಿದೆ. ನಿನ್ನ ಅಮ್ಮ ತಮ್ಮನ ಬಗ್ಗೆ ಕೂಡ ಹೇಳಿದ್ದಾರೆ, ಏನೂ ತೊಂದರೆ ಇಲ್ಲ ಕಣೆ. ನನಗಿಷ್ಟ ಇಲ್ಲ ಗೌರಿ, ಪ್ಲೀಸ್ ಬಲವಂತ ಮಾಡಬೇಡ. ಕಾರಣ ಹೇಳು, ಬಲವಂತ ಮಾಡಲ್ಲ. ನನಗೆ ಈ ಹುಡುಗ ಇಷ್ಟ ಇಲ್ಲ ಕಣೆ, ಅಷ್ಟೇ. ಹೌದಾ, ಒಂದು ಸಾರಿ ಫೋಟೋ ನೋಡೇಳೆ ಈ ಮಾತನ್ನ ಎಂದು ಬಲವಂತವಾಗಿ ಅವಳೆದುರಿಗೆ ಗೌತಮ್ನ ಫೋಟೋ ಹಿಡಿದಳು. ಆ ಫೋಟೋ ನೋಡಿದ ಕೂಡಲೇ ಅನು ಗೌರಿಯನ್ನ ಅಪ್ಪಿ ಅಳತೊಡಗಿದ್ದಳು. ನಿನಗೆಲ್ಲ ಗೊತ್ತಾಯ್ತಾ, ಗೌತಮ್ ಹೇಳ್ಬಿಟ್ನಾ ಎಂದು ಕೇಳಿದಳು ಅನು ಗೌರಿಯನ್ನು. ನನಗೆ ಮಾತ್ರ ಅಲ್ಲ, ಅತ್ತೆ ಮಾವನಿಗೂ ಗೊತ್ತಾಯ್ತು. ಹಾ ಹೌದಾ, ಅತ್ತೆ ಮಾವನಿಗೆ ಎಲ್ಲ ವಿಷಯ ಗೊತ್ತಿದ್ದು ಈ ಮದುವೆಗೆ ಒಪ್ಪಿಗೆ ಕೊಟ್ರಾ? ಹಾ ಕಣಮ್ಮ, ನಮಗೆಲ್ಲ ಗೊತ್ತಿದ್ದೆ ಒಪ್ಪಿದ್ದೀವಿ ಎಂದರು ಅಂಬುಜ ಮೂರ್ತಿಗಳು. ಆದರೆ ಇನ್ನೂ ಒಂದು ವಿಷಯ ಇದೆ. ಸ್ನೇಹ ಯಾರ್ದೋ ಜೊತೆ ಲೀವಿನಲ್ಲಿ ಇದ್ದಾಳೆ. ನನ್ನಮ್ಮ ಹೋಗಿ ಅವರನ್ನೇ ಮದುವೆಯಾಗುವಂತೆ ಕೇಳ್ಕೊಂಡ್ರು, ಆದರೂ ಅವಳು ಒಪ್ಪಲಿಲ್ಲ. ಕೊನೆಗೆ ಅವಳು ನಮ್ಮ ಪಾಲಿಗೆ ಸತ್ತಾಗೆ ಅಂದ್ಕೊಂಡು ಸುಮ್ಮನಾದ್ವಿ. ಈಗ ಅವಳೆಲ್ಲಿದ್ದಾಳೋ ನಮಗೆ ಗೊತ್ತಿಲ್ಲ ಎಂದಳು. ಅದನ್ನ ಕೇಳಿ ಗೌರಿ ಗರ ಬಡ್ದವಳಂತೆ ನಿಂತಳು. ಅತ್ತೆ, ಶಶಿ ಲಿವಿನಲ್ಲಿರೋ ಹುಡುಗಿ ಹೆಸರು ಸ್ನೇಹನೇ ಎಂದು ನಿಧಾನವಾಗಿ ಉಸಿರಿದಳು. ಅನು ತನ್ನ ಮೊಬೈಲ್ನಲ್ಲಿದ್ದ ಫೋಟೋ ತೋರಿಸಿದಳು. ಗೌರಿ ಕಣ್ಣಿಂದ ಅಪ್ರಯತ್ನವಾಗಿ ಕಣ್ಣೀರು ಸುರಿಯತೊಡಗಿತು. ಇವಳೇನಾ ಎಂದು ಕೇಳಿದಾಗ ಹೌದು ಎಂದು ತಲೆ ಆಡಿಸಿದಳು. ಅನು ಗೌರಿಯನ್ನ ಅಪ್ಪಿಕೊಂಡು ಜೋರಾಗಿ ಅಳತೊಡಗಿದಳು. ಇಹಕ್ಕೆ ಬಂದ ಗೌರಿ, ನೀನ್ಯಾಕೆ ಅಳ್ತೀಯ ಬಿಡೆ, ಅದು ನನ್ನ ಜೀವನದಲ್ಲಿ ಮುಗಿದೋದ ಅಧ್ಯಾಯ, ಈಗ ನಿನ್ನ ಮದುವೆ ಬಗ್ಗೆ ಮಾತಾಡೋಣ ಎಂದು ಸಮಾಧಾನ ಮಾಡಿದಳು. ಅಂತೂ ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು. ಇನ್ನು ಬೆಂಗಳೂರಿಗೆ ಹೋಗಿ ಅಮ್ಮ ಗೌರಿಯನ್ನ ಕ್ಷಮೆ ಕೇಳಬೇಕು. ನಾನು ಬರ್ತಿದ್ದೀನಿ ಗೌರಿ ಎಂದು ಸಂಭ್ರಮದಿಂದ ಹೇಳಿಕೊಂಡನು ಶಶಿ. ಗೌತಮ್ನ ತಂದೆ ತಾಯಿ ಮದುವೆಗೆ ಒಪ್ಪೋರೆ? ಗೌರಿಯ ಬಾಳಲ್ಲಿ ಮತ್ತೆ ಶಶಿಯ ಆಗಮನ. ಮತ್ತಿನ್ಯಾವ ತಿರುವು ಕಾಣಲಿದೆಯೋ ಗೌರಿಯ ಜೀವನ.